ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂಥದ್ದು, ಧರ್ಮದ ಫಂಡಮೆಂಟಲ್ ಸರಿಯಾಗಿ ಜನಗಳಿಗೆ ಗೊತ್ತಿಲ್ಲ. ಜನಾಂಗೀಯ ಹುಟ್ಟಿದ ಮೇಲೆ ಧರ್ಮ ಹುಟ್ಟಿದೆ ಹೊರತು ಧರ್ಮ ಹುಟ್ಟಿದ ಮೇಲೆ ಜನಾಂಗೀಯ ಹುಟ್ಟಿಲ್ಲ. ಹಾಗಾಗಿ ಈ ದೇಶದಲ್ಲಿ ಅನೇಕ ಧರ್ಮಗಳಿದೆ, ಅನೇಕ ಮತಪಂಥಗಳಿದೆ, ಅನೇಕ ಮಹಾತ್ಮರ ವಿಚಾರಧಾರೆಗಳಿದೆ. ಪ್ರಸ್ತುತ ಇವತ್ತು ಈ ನಾಡಿನೊಳಗಡೆ ಈ ವೀರಶೈವ ಮತ್ತು ಲಿಂಗಾಯತ ಅನ್ನತಕ್ಕಂಥ ಒಂದು ದೊಡ್ಡ ಚರ್ಚೆ ಪ್ರಾರಂಭ ಆಗಿದೆ. ಈ ಚರ್ಚೆಗೆ ಮುಖ್ಯವಾಗಿ ರಾಜಕೀಯ ಬಣ್ಣದಿಂದ ದೂರ ಸರಿದು, ಜಾತಿಯ ಬಣ್ಣದಿಂದ ದೂರ ಸರಿದು, ಸ್ವಾಮಿಗಳ ವೈಯಕ್ತಿಕ ಪ್ರತಿಷ್ಠತೆಯಿಂದ ದೂರ ಸರಿದವರು ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಚರ್ಚೆ ಮಾಡಿದರೆ ಇದಕ್ಕೆ ಒಳ್ಳೆ ಬೆಳಕು ಸಿಗ್ತದೆ. ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಎಲ್ಲೂ ಚರ್ಚೆ ಆಗ್ತಾ ಇಲ್ಲ. ಇದು ಲಿಂಗಾಯತ ಧರ್ಮ ಅನ್ನತಕ್ಕಂಥದ್ದು ಈ ದೇಶದೊಳಗಡೆ ಅಥವಾ ಈ ಕಲ್ಯಾಣದ ನಾಡಿನೊಳಗಡೆ ಯಾಕೆ ಸ್ಥಾಪನೆ ಆಯಿತು? ಬಹಳ ಜನ ವೀರಶೈವ ಲಿಂಗಾಯತ ಅನ್ನತಕ್ಕಂತಹ ಗಲಾಟೆ ಬಹಳ ದೊಡ್ಡದಾಗಿ ನಡೆದಿದೆ ಅನ್ನತಕ್ಕಂಥದ್ದು ಇವತ್ತೆಲ್ಲ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ, ಪ್ರಿಂಟ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೇವೆ.
ಹೌದು ಹೌದು ಹೌದು, ಅದೊಂದು ದೊಡ್ಡ ಸಮುದಾಯ ಇದೆ.
ಇದು ಹೊಸದು ಅನ್ನತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಬಿಂಬಿಸ್ಕೊಂಡು ಬಂದಿದ್ದಾರೆ ಅಷ್ಟೇ. ಅದ ಇದು ಬಹಳ ಹಿಂದಿನಿಂದನೂ ಹೋರಾಟ ನಡೆದುಕೊಂಡು ಬಂದಿದೆ.
ಹೇಳಿ
ಆದರೆ ಅದಕ್ಕೆ ಈಗ ರಾಜಕೀಯ ರೂಪ ಬಂದಿರತಕ್ಕಂಥದ್ದು ಬಹಳ ದೊಡ್ಡದಾಗಿ ಬೆಳವಣಿಗೆಯಾಗಿ ಕಾಣ್ತಾ ಇದೆ ಅದು.
ಹೇಳಿ.
ಆದ್ರೆ ಮುಖ್ಯವಾಗಿ ನಾವಿಲ್ಲಿ ಕಾಣಬೇಕಾಗಿರ್ತಕ್ಕಂಥದ್ದು ಬಸವಣ್ಣನವರ ಧರ್ಮ ಇದೆಯಲ್ಲ, ಈ ಲಿಂಗಾಯತ ಧರ್ಮ ಅನ್ನತಕ್ಕಂಥದನ್ನು ಸ್ಥಾಪನೆ ಮಾಡಿದ್ರು ಅನ್ನತಕ್ಕಂಥ ವಾದ ಇದೆಯಲ್ಲ, ಅದರ ಕಡೆಗೆ ಬಹಳ ಬೆಳಕನ್ನ ಚೆಲ್ಲಬೇಕಾಗಿದೆ ಇವತ್ತು ನಾವು ಮುಖ್ಯವಾಗಿ. ಕಾರಣ ಏನು ಅಂತಂದ್ರೆ, ವೀರಶೈವ ಲಿಂಗಾಯತ ಅನ್ನತಕ್ಕಂತಹ ಎರಡು ಪದಗಳನ್ನು ಇಟ್ಟುಕೊಂಡು ಬಸವಣ್ಣನ ಮೂಲ ಲಿಂಗಾಯತ ಧರ್ಮನ ಪ್ರತಿಪಾದನೆ ಮಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡದ ಕಾಣದ ಕೈಗಳು ಮತೀಯವಾದಿಗಳು, ಜಾತಿವಾದಿಗಳು, ಸಂಪ್ರದಾಯವಾದಿಗಳು, ಹಿಂದೂ ಸನಾತನವಾದಿಗಳು ವೀರಶೈವ ಅನ್ನತಕ್ಕಂತಹ ಗುಂಪುಗಾರಿಕೆಯವರನ್ನ ಕೈಯಲ್ಲಿ ಹಿಡಿದುಕೊಂಡು ಆಟ ಆಡ್ತಿರ್ತಕ್ಕಂಥ ವ್ಯವಸ್ಥೆ ಒಳಗಡೆ ಇವತ್ತು ಲಿಂಗಾಯತ ಧರ್ಮ ಅನ್ನತಕ್ಕಂಥ ವ್ಯವಸ್ಥೆಯ ಮುಖ ಸರಿಯಾಗಿ ಜನಗಳಿಗೆ ತಿಳಿತಿಲ್ಲ ಅನ್ನತಕ್ಕಂಥದ್ದನ್ನು ಕಾಣಬೇಕಾಗಿರ್ತಕ್ಕಂಥ.
ಇದು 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 ಒಂದು ರೀತಿಯ ವಿಭಿನ್ನ ರೀತಿಯ, ಈವರೆಗಿನ ಚರ್ಚೆಗಿಂತ ವಿಭಿನ್ನ ರೀತಿಯ ಅಭಿಪ್ರಾಯವನ್ನ ತಾವು ಇವತ್ತು ಮಂಡಿಸ್ತಾ ಇದ್ದೀರಿ.